ಅವ್ರಿಗೆಲ್ಲೋ ರಾಷ್ಟ್ರೀಯ ನಾಯಕರು ನಮ್ಮ ಜೊತೆ ಇಲ್ಲೋ ಅಂತಕ್ಕಂಥ ಭಾವನೆ ಬಂದಿದೆ ಅವರಿಗೆ. ಹಾಗಾಗಿ ಅವ್ರು ಯಾವಾಗಲೂ ರಾಷ್ಟ್ರೀಯ ನಾಯಕರಿಗೆ ಬ್ಲ್ಯಾಕ್ ಮೇಲ್ ಮಾಡ್ಕೊತಾನೆ ಬಂದಿರೋದು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರು. ಯಾವತ್ತೂ ಕೂಡ ಭ್ರಷ್ಟಾಚಾರದಿಂದ ಮುಖ್ಯಮಂತ್ರಿ ಸ್ಥಾನ ಇಳಿಬೇಕಾದರೂ ಕೂಡ ಇದೇ ರೀತಿ ಮಠ ಮಾನ್ಯಗಳ ಜನರನ್ನು ಸೇರಿಸೋದು, ಎಲ್ಲರನ್ನೂ ಸೇರಿಸೋದು, ಇವ್ರಿಗೆ ಇದು ಹಳೇ ಆಟ. ನನಗೆ ಈಗ ಮತ್ತೆ ಹಳೆ ಆಟ ಮುಂದುವರ್ಸಿರೋದು ನೋಡಿದರೆ ಅವ್ರಿಗೆ ರಾಷ್ಟ್ರೀಯ ನಾಯಕರು ಮುಂದುವರ್ಸೋದ್ರ ಬಗ್ಗೆ ಅನುಮಾನ ಇರಬೇಕು. ಅದಕ್ಕೆ ಅವರು ಸಮಾವೇಶ ಮಾಡ್ಬೋದು. ನಮಗೇನು ಆ ಭಯ ಇಲ್ಲ, ನಾವು ಪ್ರಾಮಾಣಿಕವಾಗಿದ್ದೀವಿ. ನಮ್ದು ಇಷ್ಟೇ, ಪಕ್ಷ ದ್ರೋಹ ಮಾಡಿದಂಥವ್ರು, ಮ್ಯಾಚ್ ಫಿಕ್ಸಿಂಗ್ ಮಾಡಿದವರು, ಭ್ರಷ್ಟಾಚಾರಿಗಳನ್ನು ಎಲ್ಲರನ್ನ ತೊಲಗಿಸಿ ರಾಜ್ಯದ ಜನತೆ ಬಯಸಿದೆ. ಮುಂದಿನ ದಿನದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಭವಿಷ್ಯ ಇದೆ, ಒಳ್ಳೆ ನಾಯಕರು ಬೇಕು ಅಂತಕ್ಕಂಥ ಜನರ ಆಸೆ ಇದೆ. ಆ ರೀತಿ ನಡೆದುಕೊಳ್ತಾರೆ ನಮ್ಮ ರಾಷ್ಟ್ರೀಯ ನಾಯಕರು ಅಂತಕ್ಕಂಥ ವಿಶ್ವಾಸ ಇದೆ.
ಅವರು ಹೇಳ್ತಾರಲ್ಲ ಸರ್, ಮ್ಯಾಚ್ ಯತ್ನಾಳ್ ಅವ್ರು ಮ್ಯಾಚ್ ಫಿಕ್ಸಿಂಗ್ ಅವ್ರು ಯಾರ್ಯಾರು ಮ್ಯಾಚ್ ಫಿಕ್ಸಿಂಗ್ ಮಾಡಿದಾರೆ ಎಲ್ಲ ಹೋಗ್ಯಾರಲ್ಲ ಸರ್.
ಹಾಂ ಸರ್, ಯತ್ ಸರ್ ಮ್ಯಾಚ್ ಫಿ ಮ್ಯಾಚ್ ಫಿಕ್ಸಿಂಗ್ ಮಾಡಿದ ಮಾಡಿದರೆ ಯತ್ನಾಳು ಹಾಳಾಗಿ ಹೋಗಲಿ, ಯಡಿಯೂರಪ್ಪನೂ ಹಾಳಾಗಿ ಹೋಗಲಿ, ನನಗೇನು ಯತ್ನಾಳ್ ಹಿಂದಿರ್ತಕ್ಕಂಥವನಲ್ಲ ನಾನು.
ಹಾ,
ಯತ್ನಾಳ್ ಬಿಜಾಪುರ, ನಾನು ದಾವಣಗೆರೆ.
ಆದ್ರೂ ಅವ್ರ ಜೊತೆ ಇರ್ತಾರೆ.
ದಾವಣಗೆರೆಯಲ್ಲಿ ನಡೆದಿರೋ ಲೋಕಸಭಾ ಚುನಾವಣೆಯಲ್ಲಿ ಯಡಿಯೂರಪ್ಪನವ್ರು ಮಂಥನ ಮಾಡಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಪ್ರತಿಭಟಿಸ್ತಕ್ಕಂಥವ್ನು ನಾನು. ನಾನು ಯತ್ನಾಳಾಗಲಿ, ರಮೇಶ್ ಜಾರಕಿಹೊಳಿಯವರಾಗಲಿ ಅವರಿಂದ ಪ್ರಭಾವಿತನಾದಂಥವನಲ್ಲ. ನಾನು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿರ್ತಕ್ಕಂಥವನು. ನಾಳೆ ಎಲ್ಲರೂ ಯಾವುದೋ ಒಂದು ಕಾರಣಕ್ಕೆ ಒಂದಾದರೂ ಕೂಡ ನನ್ನ ವೈಯಕ್ತಿಕ ಅಭಿಪ್ರಾಯ, ಭ್ರಷ್ಟರನ್ನ, ಮ್ಯಾಚ್ ಫಿಕ್ಸಿಂಗ್ ಮಾಡೋರನ್ನ ಯಾವತ್ತೂ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಡಿ. ಎಂಥ ಅನ್ಯಾಯ ರೀ! ಇವತ್ತು ಕಾಂಗ್ರೆಸ್ಸಿನ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ ಇರ್ತಾನೆ, ಅವನನ್ನು ತೆಗೆದು ಒಬ್ಬ ವೀಕ್ ಕ್ಯಾಂಡಿಡೇಟ್ನ ಕಾಂಗ್ರೆಸ್ ನಾಯಕರು ಹಾಕ್ತಾರೆ ಅಂದರೆ ಕಾಂಗ್ರೆಸ್ಸಿಗೆ ದ್ರೋಹ ಮಾಡ್ದಂಗಲ್ವಾ? ಅದೇ ರೀತಿ ಕಾಂಗ್ರೆಸ್ಸಿನ ವಿರುದ್ಧ ವೀಕ್ ಅಭ್ಯರ್ಥಿಗಳನ್ನು ಬಿ ಜೆ ಪಿಯವ್ರು ನಿಲ್ಲಿಸ್ತಾರೆ ಅಂದರೆ ಬಿ ಜೆ ಪಿ ಪ್ರಾಮಾಣಿಕರಿಗೆ ಅನ್ಯಾಯ ಮಾಡ್ದಂಗಲ್ವಾ? ಇದನ್ನು ಯಡಿಯೂರಪ್ಪರು ಮಾಡಿರಲಿ, ಯತ್ನಾಳ್ ಮಾಡಿರಲಿ, ಸತ್ಯ ಆದರೆ ಎಲ್ಲರನ್ನೂ ಕೂಡ ಖಂಡಿಸ್ತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸಂಸದರ ಕಷ್ಟ ಹೇಳ್ಕೊಂಬಂದ್ರ ಸರ್ ಡೆಲ್ಲಿ.
ಹೋಗಬೇಕು ಜನತೆ. ಕಾಂಗ್ರೆಸ್ಸಿನ ಭ್ರಷ್ಟ ಆಡಳಿತ, ಮುಸ್ಲಿಮರ ಓಲೈಕೆಯಿಂದ ಬೇಸತ್ತು ಬಿಟ್ಟಿದ್ದಾರೆ. ಆದರೆ ನಮ್ಮ ಒಳ ಜಗಳದಿಂದ ಕೂಡ ಜನತೆ ಬೇಸತ್ತಿದ್ದಾರೆ. ಸರಿ ಹೋಗಬೇಕು. ಆದರೆ ಇದು ಸರಿ ಹೋಗ್ಬೇಕಂತೇಳಿ ಅಪ್ರಾಮಾಣಿಕರು, ಭ್ರಷ್ಟಾಚಾರಿಗಳನ್ನು ಅಧಿಕಾರದಲ್ಲಿ ಉಳಿಸ್ಬೇಕಾ ಅಂತಕ್ಕಂಥ ಪ್ರಶ್ನೆ ಕೂಡ ಕಾಡ್ತದೆ. ಅನೇಕ ಲೋಕಸಭಾ ಕ್ಷೇತ್ರದಲ್ಲಿ ಹೊಂದಾಣಿಕೆ ಮಾಡ್ಕೊಂಡವ್ರನ್ನ ಒಪ್ಕೋಬೇಕಾ ಅಂತಕ್ಕಂಥ ಪ್ರಶ್ನೆ ಕಾಡ್ತದೆ. ಆದರೆ ರಾಷ್ಟ್ರೀಯ ನಾಯಕರು ಏನಾದರೂ ಮಧ್ಯೆ ಬಂದು ಅವರ ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ನಾವು ಒಪ್ಕೊಳ್ಳೇಬೇಕಾಗ್ತದೆ. ಅದ್ಯಾಕೋ ಗೊತ್ತಿಲ್ಲ, ಇನ್ನೂ ಕೂಡ ರಾಷ್ಟ್ರೀಯ ನಾಯಕರು ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಕ್ಷದ ಈ ಒಳ ಜಗಳದ ಬಗ್ಗೆ ಇನ್ನೂ ಗಮನ ಹರಿಸಿಲ್ಲ. ನಾವು ಆಶಾದಾಯಕವಾಗಿದ್ದೀವಿ. ಈ ಮುಂದಿರ್ತಕ್ಕಂಥ ಮುಂಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ರಾಜ್ಯದ ನಮ್ಮ ಪಕ್ಷದ ವಿಚಾರವಾಗಿ ಅವರು ಮಧ್ಯೆ ಬರ್ತಾರೆ, ಅವ್ರು ಏನು ತೀರ್ಮಾನ ಕೊಡ್ತಾರೋ ಅದರಂತೆ ನಡೀತೀವಿ.